ಸುಧಾಕರ್ಗೆ ಬೆಂಬಲ ಕೊಡೋದು.
ಬಿಜೆಪಿನೇ ಗೆಲ್ಲೋದು, ಸುಧಾಕರ್ನೇ ಗೆಲ್ಲೋದು. ಅವ್ರು ಅಭಿವೃದ್ಧಿ ಮಾಡಿದ್ದಾರೆ.
ಕಾಂಗ್ರೆಸ್ಗೆ.
ಯಾಕೆ ಸರ್?
ಅವ್ರು ಯೂತ್ ಇದ್ದಾರಲ್ಲ ಅದಕ್ಕೆ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷ ಗೆಲ್ಬೋದು ಸರ್ ಇಲ್ಲಿ?
ಯಾವ ಪಕ್ಷ ಗೆಲ್ಲು ಅಂತ ನಮ್ಗೆ ಗೊತ್ತಾಗಲ್ಲ. ಅದೇ ಜನರು ಇದು ಏನಂದ್ರೆ ನಮ್ಮ ಮತ ಬಿಜೆಪಿಗೆ.
ನಿಮ್ಮ ಮತ ಯಾವ ಪಕ್ಷಕ್ಕೆ ಸರ್? ಯಾಕೆ?
ನಮ್ಮ ಸುಧಾಕರ್ ಬೇಕು ಅಂತ.
ಸರ್ ನಮಸ್ತೆ.
ಹೇಳಿ ಮೇಡಮ್.
ಸರ್, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ನೀವು ಯಾವ ಪಕ್ಷಕ್ಕೆ ಮತ ಹಾಕಿ?
ನಾವು ಸುಧಾಕರ್ಗೆ ಬೆಂಬಲ ಕೊಡೋದು.
ಯಾಕೆ ಸರ್?
ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ, ಕಾರ್ಯ ಚೆನ್ನಾಗಿ ಮಾಡ್ತಾರೆ. MLA ಇದ್ದಾಗ ನಾವು ನೋಡಿದ್ದೀವಿ. ಸೊ ಲಾಸ್ಟ್ ಟೈಮು ಹಂಗಾಗಿದೆ. ಸೊ ಜನಕ್ಕೆ ಅರಿವಾಗಿದೆ, ಸುಧಾಕರ್ ಗೆಲ್ತಾರೆ ಅನ್ನೋ ಭರವಸೆ ಇದೆ.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
BJP madam.
ಯಾಕೆ ಸರ್?
ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತು ಸುಧಾಕರ್ ಮಾಡಿರೋಂಥ ಕಳೆದ 5 ವರ್ಷದಲ್ಲಿ ಅವರು ಮಾಡಿರೋಂಥ ಸಮಾಜ ಸೇವೆ ಮತ್ತು ಡೆವಲಪ್ಮೆಂಟು. ಸುಧಾಕರ್ ಅವರ ವಿಚಾರದಲ್ಲಿ ಒಂದು ವಿಚಾರ ಹೇಳಬೇಕು ಅಂತಂದರೆ, ಈ ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದೆ, ಆ ಹಳ್ಳಿಗಳಲ್ಲಿ 80%ಕ್ಕಿಂತ ಜಾಸ್ತಿ ಆ ಸುಧಾಕರ್ ಅವರ ಬೋರ್ಡ್ ಇದೆ. ಅಂದರೆ ಅದರ ಅರ್ಥ ಹೆಚ್ಚು ಕಡಿಮೆ 80%ಕ್ಕಿಂತ ಜಾಸ್ತಿ ಅನುದಾನಗಳು, ಸರ್ಕಾರದ ಅನುದಾನಗಳನ್ನ ಅವರು ಜನತೆಗೆ ತಲುಪಿಸಿದ್ದಾರೆ. ಅಂತ ನಾಯಕ ನಮಗೆ ಮತ್ತೆ ಬೇಕು, ಮತ್ತೆ ಮತ್ತೆ ಅವ್ರನ್ನ ಆರಿಸ್ಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಮೇಡಮ್.
ಇನ್ನೇನು ಎಲೆಕ್ಷನ್ ಅಂತ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಒಲವು ಸರ್?
ನಾವು JDS madam. ನಾವು
ಮೈತ್ರಿಕೂಟ JDS BJP. ಯಾಕೆ ಸರ್?
ನಾವು ಮುಂಚೆ ನಮ್ಮ ಪಾರ್ಟಿ, ನಾವು ಕುಮಾರಸ್ವಾಮಿ ನೇತೃತ್ವದಲ್ಲಿ ನಮ್ಮ ನಂಬಿಕೆ ಇದೆ, ಅವರು ಇದು ಮಾಡ್ತಾರೆ.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ವೋಟ್ ಹಾಕ್ತೀರಾ ಸರ್?
ನಾವು BJP.
ಯಾಕೆ ಸರ್? ಫಸ್ಟ್ ನಾನು BJP.
ಮುಂಚೆ BJP.
Sir ನಮಸ್ತೆ. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷ ಗೆಲ್ಬೋದು ಸರ್ ಚಿಕ್ಕಬಳ್ಳಾಪುರದಲ್ಲಿ?
ಬಿಜೆಪಿನೇ ಗೆಲ್ಲೋದು, ಸುಧಾಕರ್ನೇ ಗೆಲ್ಲೋದು. ಅವ್ರು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ವರ್ಗದ ಜನರಿಗೆ ಅವರು ನ್ಯಾಯ ಮಾಡಿದ್ದಾರೆ. ಪ್ರದೀಪ್ ಈಶ್ವರು ಒಳ್ಳೆ ಹುಚ್ಚಿನ ಥರ ಆಡ್ತಾ ಇದ್ದಾರೆ ಅಷ್ಟೇ, ಅಭಿವೃದ್ಧಿ ಅಂತೂ ಆಗಿಲ್ಲ. ಯಾವ ಗ್ಯಾರಂಟಿಗಳಿಗೂ ವರ್ಕೌಟ್ ಆಗಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಗೆಲ್ಲೋದು ಸುಧಾಕರ್ರೇ, ಸೆಂಟ್ರಲ್ ಬರೋದು ಮೋದಿನೇ.
ಇನ್ನೇನು ಎಲೆಕ್ಷನ್ ಬರ್ತಾ ಇದೆ, ಯಾವ ಪಕ್ಷಕ್ಕೆ ವೋಟ್ ಹಾಕ್ತೀರಾ ಸರ್?
ಕಾಂಗ್ರೆಸ್ಗೆ.
ಯಾಕೆ ಸರ್?
ಅವ್ರು ಯೂತ್ ಇದ್ದಾರಲ್ಲ ಅದಕ್ಕೆ.
ಯೂತ್ ಇದ್ದಾರೆ. ಯಾಕೆ ಸುಧಾಕರ್ ಅವರು ಯೂತ್ ಆಗಿ ಕೆಲಸ
10 ವರ್ಷ ನೋಡಿದಿರಲ್ಲ, ಅವ್ರನ್ನೂ ಒಂದು ಒನ್ ಟೈಮ್ ನೋಡೋಣ.
ಕೆಲಸ ಮಾಡೋರ್ ಮೇಲೆ ಹಾಕಲ್ಲ ನೀವು, ಯೂತ್
ಅವರು ಕೆಲಸ ಮಾಡ್ತಾರಲ್ಲ, ಅವರು ಯೂತ್ ಆಗಿ ಬಂದಿತ್ತಲ್ಲ, ಅವರು ಕೆಲಸ ಮಾಡತಾನೆ ಬಂದಿತ್ತು. ಅವ್ರು ಹಾಕಿದ್ರೆ ಏನೀಗ?
ಈಗ ಅವರು ಯೂತ್.
ಅದೇ ಯಾಕೆ ಹಾಕ್ಬಾರ್ದು ರಕ್ಷಾರಾಮಯ್ಯಗೆ ನೀವು ಹೇಳಿ?
ಅಲ್ಲ, ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಮತ ಯಾರಿಗೆ ಸರ್?
ಅಲ್ಲ, ಯಾಕೆ ಹಾಕ್ಬಾರ್ದು?
ಯಾವ ಪಕ್ಷಕ್ಕೆ ಬೆಂಬಲ?
ಮಾತಾಡ.
ವೋಟ್ ಹಾಕ್ತೀರಾ ಸರ್? ವೋಟ್ ಹಾಕ್ತೀರಾ? ವೋಟ್ ಹಾಕ್ತೀರಾ?
ಓಟ್ ಹಾಕ್ತೀವಿ ಮೇಡಮ್.
ಯಾರು ಗೆಲ್ಬಹುದು?
ಇಲ್ಲಿ ರಕ್ಷಾರಾಮಯ್ಯ ಅವ್ರು ಗೆಲ್ಬೋದು.
ಗೆಲ್ಬಹುದಾ? ಸರಿ ಸರ್. ಸರ್ ನೀವು?
ರಕ್ಷಾರಾಮಯ್ಯ ಗೆಲ್ತಾರೆ ಮೇಡಮ್.
ಯಾಕೆ ಸರ್?
100%.
ಯಾಕೆ?
ಈ ಸರಿನೇ ಹಾಗೆ ಆಗುತ್ತೆ. BJP ಏನೋ ಬಂದರೆ ಏನೂ ಮಾಡಲ್ಲ ಅವ್ರು. BJP
BJP ಗೆಲ್ಬೋದಾ?
ಗೆಲ್ಲಲ್ಲ ಮೇಡಮ್.